ಗಳತಗಾದಲ್ಲಿ ಸಂಕಲ್ಪ ವಿಕಸಿತ ಯಾತ್ರೆಗೆ ಹರಿದು ಬಂದ ಜನಸಾಗರ. ದೇಶದ ಹತ್ತು ಕೋಟಿ ಮಹಿಳೆಯರ ಕಣ್ಣೀರು ಒರೆಸಿದ ಮೋದಿಜಿ. ಅಣ್ಣಾಸಾಹೇಬ್ ಜೊಲ್ಲೆ. ಕಳೆದ ಹತ್ತು ವರ್ಷಗಳಿಂದ ಕೇಂದ್ರದ ಬಿಜೆಪಿ ಸರ್ಕಾರ ದೇಶದ ಹತ್ತು ಕೋಟಿಗೂ ಹೆಚ್ಚು ಮಹಿಳೆಯರಿಗೆ ಉಚಿತ ಉಜ್ವಲ ಗ್ಯಾಸ್ ನೀಡಿ ಮಹಿಳೆಯರ ಕಣ್ಣೀರು ಒರೆಸುವ ಕೆಲಸ ಮಾಡಿದೆ. ಜೊತೆಗೆ ಸರ್ಕಾರದ ಎಲ್ಲ ಯೋಜನೆಗಳು ದೇಶದ ಮೂಲೆ ಮೂಲೆಯ ಜನಸಾಮಾನ್ಯರಿಗೆ ತಲುಪಿವೆ ಎಂದು ಚಿಕ್ಕೋಡಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ತಿಳಿಸಿದ್ದಾರೆ. ಅವರು ನಿಪ್ಪಾಣಿ ತಾಲೂಕಿನ ಗಳತಗಾ ಗ್ರಾಮದಲ್ಲಿ ಗುರುವಾರ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹಾಗೂ ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್ ಗಳತಗಾ ಶಾಖೆಯ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಸಂಕಲ್ಪ ವಿಕಸಿತ ಯಾತ್ರೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು.
ಇವತ್ತು ಬಹುತೇಕ ನೀವು ಒಂದು ತಾಸು ಐದು ಕಾರ್ಯಕ್ರಮದಾಗ ಕೊಟ್ಟ ಮೋದಿಜಿಯವರು ಪ್ರಧಾನಮಂತ್ರಿಯಾಗಿ ಹತ್ತು ವರ್ಷ ಆಗ್ತಾ ಬಂತು. ಹತ್ತು ವರ್ಷದಲ್ಲಿ ಏನೇನ್ ಕೆಲಸ ಆಗಿದಾವ ಅಂದ್ರೆ ಬಹುತೇಕ ಓದುಲ್ದ ಅಥವಾ ನೋಡುಲ್ದ ಯಾರಿಗೂ ಹೇಳಕ್ ಬರೋದಿಲ್ಲ. ಇವತ್ತು ಸಂಸದನಾಗಿ ನಮ್ಮಿಂದ ಏನಾಗಿರ್ಬೋದು ಅಂತ ನೀವು ವಿಚಾರ ಮಾಡ್ತಿರ್ಬೋದು. ಅದು ಕೂಡ ಕೇಂದ್ರ ಸರ್ಕಾರದಾಗ್ಲಿ ನಮ್ಮಿಂದ ಆಗ್ಲಿ ಕೆಲಸಗಳು ಇಂಡೈರೆಕ್ಟ್ ಆಗಿ ಆಗ್ತಿರ್ತಾವ, ಡೈರೆಕ್ಟ್ ಆಗಿ ಯಾವುದೂ ಬರ್ತಿರಂಗಿಲ್ಲ. ಈಗಾಗಲೇ ನಮ್ಮಲ್ಲಿ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಹೈವೇಗಳು, ಒಂದು ಬಿಜಾಪುರ ಬಾರ್ಡರ್ದಿಂದ ಗೋಟೂರ್ದವರೆಗೆ, ಚಿಕ್ಕೋಡಿಯಿಂದ ಗೋಟೂರ್ವರೆಗೆ, ಮತ್ತೊಂದು ಕಾಗಲ್ದಿಂದ ಕಿತ್ತೂರು ಕಿತ್ತೂರ್ವರೆಗೆ, ಅದು ಕೂಡ ಎರಡು ರೋಡ್ ಸ್ಯಾಂಕ್ಷನ್ ಆಗಿ ಈಗಾಗಲೇ ಪ್ರಾರಂಭ ಪ್ರಾರಂಭ ಮುಗಿಯುವ ಹಂತದಲ್ಲಿ. ಅದೇ ಪ್ರಕಾರ ಇವತ್ತು ತಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಆದ್ರೆ ಕೇಂದ್ರ ಸರ್ಕಾರದ ನಿಮ್ಗೆ ಗೊತ್ತಿರಂಗಿಲ್ಲ. ಇವತ್ತು ಸುಮಾರು ವರ್ಷಗಳಿಂದ ಎಲ್ಲರಿಗೂ ಗ್ಯಾಸ್ ಬೇಕಂತ ನಾವು ಅರ್ಜಿ ಹಾಕ್ತೀವಿ, ಆದ್ರೆ ಸಿಗ್ತಿದ್ದಿಲ್ಲ, ದುಡ್ಡು ಕೊಟ್ಟರು ಸಿಗ್ತಿದ್ದಿಲ್ಲ. ಆದ್ರೆ ಮೋದಿಜಿಯವರು ಬಂದ ನಂತರ ಸುಮಾರು ಹತ್ತು ಕೋಟಿಗೆ ಮೇಲ್ಪಟ್ಟು ಈಗಾಗಲೇ ಗ್ಯಾಸ್ಗಳನ್ನ ಯಾರೂ ಗ್ಯಾಸ್ ಇಲ್ದನ ಇರಬಾರ್ದು ಜನರು ಹೆಣ್ಮಕ್ಳ ತಿಳ್ಕೊಂಡು ಎಲ್ಲರಿಗೂ ಕೂಡ ಇಡೀ ಭಾರತ ದೇಶದಲ್ಲಿ ಪುಕ್ಷಟೆಯಾಗಿ ಒಂದು ಈ ಒಂದು ಯೋಜನೆ ನೀವು ಬರೀ ಈ ಕಡೆ ಬರ್ರಿ, ಮುಂದೆ ನಿಲ್ಲು. ಈಗಾಗಲೇ ಉಜ್ವಲ್ ಗ್ಯಾಸ್ ಯೋಜನಾ ಮುಖಾಂತರ ಇಡೀ ದೇಶದಲ್ಲಿನೇ ಕೊಟ್ಟಿದ್ದಾರೆ. ಅದೇ ಪ್ರಕಾರ ಇವತ್ತು ಜಲ್ ಜೀವನ್ ಮಿಷನ್ ಮುಖಾಂತರ ಜಲ್ ಮಂತ್ರಾಲಯ ಹೊಸದಾಗಿ ಕೇಂದ್ರ ಕೇಂದ್ರದಲ್ಲಿ ಸ್ಥಾಪನೆ ಮಾಡಿ ಹರ್ ಘರ್ ಜಲ್ ಅಂತ ತಿಳ್ಕೊಂಡು ಒಂದು ಸ್ಲೋಗನ್ ಕೊಟ್ಟು ಪ್ರತಿ ಮನೆ ಮನೆಗೆ ಚಾವಿ ಕನೆಕ್ಷನ್ ಕೊಡುವಂತ ಯೋಜನೆ, ಅದು ಕೂಡ ಕೇಂದ್ರ ಸರ್ಕಾರದ ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಅದರಲ್ಲಿ ಪಾಲು ಪ್ರತಿ ಮತಕ್ಷೇತ್ರಕ್ಕೆ, ಅಂದ್ರೆ ಇಡೀ ಬರೀ ಕರ್ನಾಟಕ ಅಥವಾ ನಿಪ್ಪಾಣಿಗೆ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಇರ್ತಕ್ಕಂಥ ಎಲ್ಲರಲ್ಲಿ ಕೂಡ ಎಲ್ಲ ಊರಲ್ಲಿ ನೀರ್ ಕನೆಕ್ಷನ್ ಕೊಟ್ಟು ಓವರ್ ಹೆಡ್ ಟ್ಯಾಂಕ್ ಕಟ್ಟಿ ಪೈಪ್ಲೈನ್ ಇಲ್ಲಾಂದ್ರೆ ಪೈಪ್ಲೈನ್ ಕೊಟ್ಟು ಮನೆ ಮನೆ ಕನೆಕ್ಷನ್ ಕೊಡುವಂತ ಕಾರ್ಯಕ್ರಮ ಕೂಡ ಮಾಡಿದ್ದಾರೆ. ಅದೇ ಪ್ರಕಾರ ಇಂಥವು ಹೇಳಕ್ ಹೋದ್ರೆ ಬಹಳಷ್ಟು ಅದಾವ. ಈಗಾಗಲೇ ಬಹುತೇಕ ಬ್ಯಾಂಕ್ ಮ್ಯಾನೇಜರ್ ಎಸ್ ಬಿ ಐನವ್ರು ಹೇಳಿರ್ಬೋದು ನೀವು, ಅವರಲ್ಲಿ ಇರ್ತಕ್ಕಂಥ ಎರಡು ಸ್ಕೀಮ್ಗಳು. ಇನ್ಶೂರೆನ್ಸ್ ನಾಲ್ಕುನೂರ ಐವತ್ತಾರು ರೂಪಾಯಿ ತುಂಬಿದ್ರೆ ಎರಡು ಲಕ್ಷ ಹೆಲ್ತ್ ಇನ್ಶೂರೆನ್ಸ್, ಎರಡು ಲಕ್ಷ ಲೈಫ್ ಇನ್ಶೂರೆನ್ಸ್ ಮತ್ತು ಎರಡು ಲಕ್ಷ ಆಕ್ಸಿಡೆಂಟಲ್ ಇನ್ಶೂರೆನ್ಸ್. ಈ ಪ್ರಕಾರ ಅವ್ರಿಗೆ ಕಮ್ಮಿ ಕಮ್ಮಿ ಒಂದು ಪ್ರೀಮಿಯಂದಲ್ಲಿ. ಅದೇ ಪ್ರಕಾರ ಆಯುಷ್ಮಾನ್ ಕಾರ್ಡ್ ಅನ್ನು ನಾವು ವಿತರಣೆ ಮಾಡಿದೆವು. ಇವತ್ತು ಹೆಲ್ತ್ ಬಹಳಷ್ಟು ಖರ್ಚು ಹೆಚ್ಚು ಬರೋದ್ರಿಂದ B P L B P L card ಇದ್ದವ್ರಿಗೆ ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ಐದು ಲಕ್ಷ, ಎ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ಒಂದೂವರೆ ಲಕ್ಷ. ಈ ಪ್ರಕಾರವಾಗಿ ಇದು ಕೂಡ ದೇಶದಾದ್ಯಂತ ಎಲ್ಲರಿಗೆ ಸವಲತ್ತುಗಳನ್ನು ಕಟ್ಟಿದ್ದಾರೆ. ಅದೇ ಪ್ರಕಾರ ಅಟಲ್ ಪೆನ್ಷನ್ ಯೋಜನೆ ಕೂಡ ನಿಮ್ಮಲ್ಲಿ ಈಗಾಗಲೇ ಹೇಳಿರ್ಬೋದು. ಹದಿನೆಂಟರಿಂದ ನಲವತ್ತು ವರ್ಷದವರು ಅದು ತಿಂಗಳ ದುಡ್ಡು ತುಂಬ್ಕೋತ ಹೋದ್ರೆ ನೀವು ಅರವತ್ತು ವರ್ಷ ಆದ ನಂತರ ಇವತ್ತು ಪೆನ್ಷನ್ ಅಂದ್ರೆ ಬರೀ ನಾವು ನೌಕರದಾರಿಗೆ ಅಷ್ಟೇ ಸಿಗ್ತಿರ್ತಾರೆ. ರೈತರಾಗ್ಲಿ, ಕಾರ್ಮಿಕರಾಗ್ಲಿ ಅಥವಾ ಇದ್ದರ ಮನ್ಯಾಗ ಕುಂತವ್ರಾಗ್ಲಿ ಎಲ್ಲರಿಗೂ ಸಿಗಲ್ಲ ಅಂತ ತಿಳ್ಕೊಂಡು ಅದು ನೀವು ಬ್ಯಾಂಕ್ನಾಗ ಹೋಗಿ ಕೇಳಿದ್ರೆ ಯಾವ ವಯಸ್ಸಿನವ್ರು ಎಷ್ಟು ತುಂಬಬೇಕು, ಎಷ್ಟು ವರ್ಷ ತುಂಬಬೇಕು ಅಂತ ಹೇಳ್ತಾರೆ. ಆ ಪ್ರಕಾರ ತುಂಬಿ ನಂತರ ಅರವತ್ತು ವರ್ಷದ ನಂತರ ಪೆನ್ಷನ್ ನಿಮಗೂ ಕೂಡ ಬರ್ತದೆ. ಈ ಪ್ರಕಾರವಾಗಿ ಹತ್ತು ಹಲವಾರು ಯೋಜನೆಗಳು ನಮ್ಮ ಪ್ರಧಾನಮಂತ್ರಿಯವರು ಈಗಾಗಲೇ ಮಾಡಿದ್ದಾರೆ. ಈಗಾಗಲೇ ನೀವು ವಿಡಿಯೋ ಕೂಡ ನೋಡಿರ್ಬೋದು. ಯಾಕಂದ್ರೆ ಇಲ್ಲಿ ನಮ್ಮಲ್ಲಿ ಅಷ್ಟೇ ಏನು ಕೆಲಸ ಆಗಿದೆ ಅಷ್ಟೇ ಗೊತ್ತಿರ್ತಾವು, ಇಡೀ ದೇಶದಾದ್ಯಂತ ಎಷ್ಟು ಕೆಲಸಗಳಾಗಿದಾವ ಅನ್ನೋದು ನಿಮಗೆ ಈಗಾಗಲೇ ತೋರಿಸಿದ್ದಾರೆ. ಅದೇ ಪ್ರಕಾರ ಇವತ್ತು ಗರೀಬ್ ಕಲ್ಯಾಣ ಯೋಜನಾ ಅಂತ ತಿಳ್ಕೊಂಡು ರೇಷನ್ ಕೂಡ ಇವತ್ತು ಸುಮಾರು ಎರಡು ಮೂರು ವರ್ಷದಿಂದ ಪುಕ್ಸಟೆಯಾಗಿ ಕೊಡ್ತಾ ಇದ್ದಾರೆ. ಕೋವಿಡ್ ಬರೋದ್ರಿಂದ ಅವಾಗಿಂದ ಏನು ಪ್ರಾರಂಭ ಮಾಡಿದಾರೆ ಇನ್ನೂವರೆಗೆ ಕೂಡ ಕೊಡ್ತಾ ಇದ್ದಾರೆ. ಅದೇ ಪ್ರಕಾರ ಇವತ್ತು ಪ್ರಧಾನಮಂತ್ರಿ ಮೈಕ್ರೋ ಫುಡ್ ಪ್ರೊಸೆಸಿಂಗ್ ಯೂನಿಟ್ ಇಲ್ಲಿ ಸಾಕಷ್ಟು ಒಂದು ಐವತ್ತು ಯೂನಿಟ್.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಲಗೊಂಡ ಪಾಟೀಲ್ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮವನ್ನು ಸಸಿಗೆ ನೀರೆರೆದು ಚಾಲನೆ ನೀಡಲಾಯಿತು. ನಂತರ ಎಲ್ಲ ಗಣ್ಯರನ್ನು ಸನ್ಮಾನಿಸಲಾಯಿತು. ಬಳಿಕ ವಿಶ್ವಕರ್ಮ ಯೋಜನೆಯ ಫಲಾನುಭವಿಗಳಿಗೆ ಕಾರ್ಡ್ಗಳನ್ನು ಹಾಗೂ ಅಂಗವಿಕಲರಿಗೆ ವಾಹನಗಳ ಆರ್ಸಿ ಪುಸ್ತಕ ವಿತರಿಸಲಾಯಿತು.
ಈ ವೇಳೆ ಹಾಲ್ ಶುಗರ್ಸ್ ಉಪಾಧ್ಯಕ್ಷ ಪವನ್ ಪಾಟೀಲ್, ನಿರ್ದೇಶಕ ರಾಮಗೌಡ ಪಾಟೀಲ್, ಮಾಜಿ ನಿರ್ದೇಶಕ Mahalu Pisutri, State Bank of India ಶಾಖೆಯ ವ್ಯವಸ್ಥಾಪಕ ನಿತಿನ್ ಕುಮಾರ್ ಮೇಘನ್ನವರ್, ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಜಂಟಿ ವ್ಯವಸ್ಥಾಪಕಿ ಮೇಘನಾ ಟಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಆದರ್ಶ್ ಕುಮಾರ್, ಕೃಷಿ ವಿಜ್ಞಾನ ಕೇಂದ್ರ ತುಕಾನ್ಹಟ್ಟಿಯ ದತ್ತಾ ಮೆಹತ್ರಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಭರತ್ ನಸ್ಲಾಪುರಿ, ಮೀನಾಕ್ಷಿ ಕೋಳಿ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ, ಆ, ಕೇಂದ್ರ ಸರ್ಕಾರವು ನಮಗೆ ಎಲ್ಲರಿಗೂ ಜನಧನ ಅಕೌಂಟ್ ಅನ್ನು ಆಯೋಜಿಸ್ ಓಪನ್ ಮಾಡೋದಕ್ಕೆ ನಿಮ್ಗೆಲ್ಲರಿಗೂ ಕೇಳ್ಕೊಂಡಿತ್ತು. ಯಾಕಂದ್ರೆ ಸರ್ಕಾರದಿಂದ ಬರುವ ನಿಮಗೆ ಏನೋ ಸವಲತ್ತು ಇರಬಹುದು ಅಥವಾ ಧನ ಸಹಾಯ ಇರಬಹುದು, ಯಾವ್ದಾದ್ರು ಸ್ಕೀಮ್ ಇರ್ಬೋದು, ಅದು ನೇರವಾಗಿ ಜನತೆಗೆ, ಜನರ ಖಾತೆಗೆ ಬಳಕೆ ಆಗಲಿ ಅಂತಂದ ಅದೊಂದು ಉದ್ದೇಶ ಕುರಿತು ಜನಧನ ಅಕೌಂಟ್ ಅನ್ನೋದನ್ನ ಶುರು ಮಾಡಿತ್ತು. ಅದ ಆದ ನಂತರ ಕೆಲವೊಂದು ಇನ್ಶೂರೆನ್ಸ್ ಸ್ಕೀಮ್ಗಳನ್ನ ಶುರು ಮಾಡ್ಕೊಂಡಿದೆ ಗವರ್ಮೆಂಟ್. ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ. ಸುರಕ್ಷಾ ಬಿಮಾ ಯೋಜನೆ ಅಂದ್ರೆ ಆಕ್ಸಿಡೆಂಟ್ ಆಗಿ ಏನಾದ್ರೂ ಅವಘಡ ಆದರೆ, ಆಗ್ಬಾರ್ದು, ಆದ್ರೆ ಅವಘಡ ಆದರೆ ಆ ಪರಿವಾರಕ್ಕೆ ಒಂದು ಎರಡು ಲಕ್ಷ ರೂಪಾಯಿದ ಸಹಾಯಧನವನ್ನು ಸ- ಕೇಂದ್ರ ಸರ್ಕಾರ ನೀಡುತ್ತದೆ. ಅದೇ ರೀತಿ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ. ಜೀವನ ಜ್ಯೋತಿ ಬಿಮಾ ಯೋಜನೆ ಅಂದ್ರೆ ಯಾವುದೇ ರೀತಿಯ ಅವಘಡ ಆದ್ರೂ ಕೂಡ ಸರ್ಕಾರ ಆ ಪ- ಪರಿವಾರಕ್ಕೆ ಎರಡು ಲಕ್ಷ ರೂಪಾಯಿದ ಒಂದು ಹಣವನ್ನು ನೀಡಿ ಅವರಿಗೆ ಸಹಾಯ ಮಾಡುತ್ತದೆ. ಇದೇ ರೀತಿ ಹಲವಾರು ಲೋನ್ ಸ್ಕೀಮ್ಗಳನ್ನು ಕೂಡ ಕೇಂದ್ರ ಸರ್ಕಾರವು ಆ, ಇದನ್ನು ಜಾರಿಗೊಳಿಸಿದೆ. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ತಮಗೆಲ್ಲ ಗೊತ್ತಿರ್ಬೋದು. ವಿಶ್ವಕರ್ಮ ಯೋಜನೆ ಈಗ ತಾನೇ ಚಾಲ್ತಿಯಲ್ಲಿದೆ. ಆ, ನೀವೆಲ್ಲ ಅರ್ಜಿ ಹಾಕಿರ್ಬೋದು, ಅರ್ಜಿಗಳೆಲ್ಲ ಪ್ರೊಸೆಸ್ ಅಲ್ಲಿ ಇದಾವ. ಆಮೇಲೆ ಪಿ ಎಂ ಸ್ವನಿಧಿ ಅಂತ, ಪಿ ಎಂ ಸ್ವನಿಧಿ ಅಂದ್ರೆ ಸ್ಟ್ರೀಟ್ ವೆಂಡರ್ ಆತ್ಮನಿರ್ಭರ ನಿಧಿ ಅಂತ. ಆ, ರಸ್ತೆಯಲ್ಲಿ ತ- ಹಣ್ಣು, ತರಕಾರಿ ಇದನ್ನೆಲ್ಲ ಮಾರಾಟ ಮಾಡುವವರಿಗೆ ಹತ್ತು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಸಹಾಯಧನ ನೀಡುತ್ತದೆ. ಹತ್ತು ಸಾವಿರ ರೂಪಾಯಿಯನ್ನ ಅವರು ಸರಿಯಾಗಿ ಒಂದು ವರ್ಷ ತುಂಬಿದರೆ, ಮತ್ತೆ ಪ- ತುಂಬಿದರೆ ಮುಂದಿನ ವರ್ಷ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ನೀಡಿ ಮತ್ತೆ ಅವರ ವ್ಯಾಪಾರವನ್ನು ವೃದ್ಧಿ ಮಾಡಲು ಅವರಿಗೆ ಅನುಕೂಲ ಮಾಡಿಕೊಡುತ್ತದೆ. ಇದೇ ರೀತಿ P M E G P loan ಅಂತಾನೂ ಇದೆ, ಆ ಪ್ರಧಾನಮಂತ್ರಿ ಮುದ್ರಾ ಸ್ಕೀಮ್ ಅಂತಾನೂ ಇದೆ. ಮುದ್ರಾ ಸ್ಕೀಮ್ ಒಳಗಡೆ ಹತ್ತು ಲಕ್ಷದವರೆಗೂ ಯಾವುದೇ ಗ್ಯಾರಂಟಿ ಇಲ್ಲದೆ ಕೇಂದ್ರ ಸರ್ಕಾರ ಉದ್ಯೋಗ ಮಾಡಲು ಅನುಕೂಲ ಮಾಡಿಕೊಟ್ಟಿದೆ ಜನರಿಗೆ. ಆ, ಈ ಕಾರ್ಯಕ್ರಮ ಏನೆಂದರೆ, ಸರ್ಕಾರ ಇಷ್ಟೆಲ್ಲ ಸ್ಕೀಮ್ಗಳನ್ನು ಮಾಡಿದರೂ ಇನ್ನೂ ಕೆಲವು ಜನರಿಗೆ ಇದರ ಮಾಹಿತಿ ಇಲ್ಲ. ಗ್ರಾಮ ಗ್ರಾಮದಲ್ಲೂ ಇದರ ಬಗ್ಗೆ ಮಾಹಿತಿ ಮೂಡಬೇಕು, ಎಲ್ಲ ಜನರು ಈ ಸೌಲಭ್ಯಗಳನ್ನು ಉಪಯೋಗಿಸಿಕೊಳ್ಳಬೇಕು ಅನ್ನೋದೇ ಈ ಯಾತ್ರೆಯ ಉದ್ದೇಶ.
ಅದಕ್ಕೋಸ್ಕರ ತಾವು ಯಾರ್ಯಾರು ಇನ್ಶೂರೆನ್ಸ್ ಸ್ಕೀಮ್ ಆಗಲಿ ಅಥವಾ ತಮಗೆ ಸಂಬಂಧಪಟ್ಟಿರೋ ಯಾವ್ದಾದ್ರು ಸ್ಕೀಮಲ್ಲಿ ನಿಮಗೆ ಮಾಹಿತಿ ಇರಲಿಲ್ಲ ಅಂದ್ರೆ ಯಾವ್ದಾದ್ರು ಸರ್ಕಾರಿ ಬ್ಯಾಂಕು ಅಥವಾ ಯಾವ್ದಾದ್ರು ಪೋಸ್ಟ್ ಆಫೀಸು ಯಾವುದೇ ಬ್ಯಾಂಕಿಗೆ ಹೋದ್ರೆ ನಿಮಗೆ ಮಾಹಿತಿ ನೀಡ್ತಾರೆ. ಈಗ ಸದ್ಯಕ್ಕೆ ಯಾರಾದ್ರೂ ಇನ್ಶೂರೆನ್ಸ್ ಏನಾದ್ರೂ ಎನ್ರೋಲ್ ಮಾಡ್ಕೋಬೇಕು, ನಮ್ದು ಈಗ ಇನ್ಶೂರೆನ್ಸ್ ಇಲ್ಲಪ್ಪ, ಬಹಳ ಏನೋ ಖರ್ಚಿಲ್ಲ ರೀ. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಅಂದ್ರೆ ನಾಲ್ಕುನೂರ ಮೂವತ್ತಾರು ರೂಪಾಯಿ ಬರ್ತದ ಒಂದ್ ವರ್ಷಕ್ಕೆ. ಆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಇಪ್ಪತ್ತು ರೂಪಾಯಿ ಒಂದು ವರ್ಷಕ್ಕೆ, ಎರಡು ಸೇರಿ ನಾಲ್ಕುನೂರ ಐವತ್ತು ರೂಪಾಯಿ ಆಗುತ್ತೆ ಒಂದು ವರ್ಷಕ್ಕೆ. ಯಾವುದೇ ಅವಘಡ ಆದರೂ ನಿಮ್ಮ ನಂತರ ನಿಮ್ಮ ಪರಿವಾರಕ್ಕೆ ಎರಡು ಲಕ್ಷ ರೂಪಾಯಿಯ ಸಹಾಯಧನ ಕೇಂದ್ರ ಸರ್ಕಾರ ಖಚಿತಗೊಳಿಸುತ್ತೆ. ಇದು ಕೇಂದ್ರ ಸರ್ಕಾರದ ಗ್ಯಾರಂಟಿ ಇರೋದು. ಸೊ ನೀವ್ ಯಾರಾದ್ರೂ ಆ, ಈ ಸ್ಕೀಮ್ಗಳಲ್ಲಿ ಎನ್ರೋಲ್ ಮಾಡ್ಕೋಬೇಕಂದ್ರೆ ನಾವು ಫಾರ್ಮ್ಸ್ ಎಲ್ಲ ತಂದಿದ್ದೀವಿ, ನೀವು ಬಂದು ಎನ್ರೋಲ್ ಮಾಡ್ಕೋಬಹುದು. ಮತ್ತೆ ಯಾವ್ದಾದ್ರು ಸ್ಕೀಮದ ಮಾಹಿತಿ ಇದ್ರೆ ನಮ್ಮ ಶಾಖೆಗೆ ಬಂದು ಭೇಟಿ ನೀಡಿದ್ರೆ ನಾವು ನಿಮಗೆಲ್ಲ ಸಹಾಯ ಮಾ- ಸಹಕಾರ.
ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಬಾಬಾ ಸಾಬ್ ಜಾಧವ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಿಥುನ್ ಪಾಟೀಲ್, ಶಿವಾನಂದ್ ಕೋತ್, ಅಜಿತ್ ತಹಶೀಲ್ದಾರ್, ಗುಂಡು ಪಾಟೀಲ್, ತಾತ್ಯಾಸಾಹೇಬ್ ಚೌಗ್ಲಿ, ಸಂಜಯ್ ಕೋತ್, ಬಾಬಾ ಸಾಹೇಬ್ ಜಾಧವ್, ರಾಹುಲ್ ವಾಕ್ಪಾಟೆ, ಶಿವಾನಂದ್ ಗಿಂಡೆ, ಕುಮಾರ್ ಸಪ್ಕಾಳಿ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕಲಾವತಿ ಹಿರ್ವಿ, ಮೀನಾಕ್ಷಿ ಕೋಲಿ ಮತ್ತು ಗಳತಗಾ, ಭೀಮಾಪುರವಾಡಿ, ಹಳದಹಟ್ಟಿ, ದಿಲಾಲ್ಪುರವಾಡಿ ಗ್ರಾಮದ ಎಲ್ಲ ಮಹಿಳಾ ಮಂಡಳದ ಕಾರ್ಯಕರ್ತೆಯರು ಹಾಗೂ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಂತರ ಡ್ರೋನ್ಗಳ ಮೂಲಕ ಔಷಧ ಸಿಂಪಡಿಸುವ ಪ್ರಾತ್ಯಕ್ಷಿಕೆ ನಡೆಯಿತು. ಪಂಚ್ ನ್ಯೂಸ್ಗಾಗಿ ಗಳತ್ಗಾದಿಂದ ಕೃಷ್ಣ ಅರಗೆ.